Belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ಗುರುಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕದ 2022, 23, 24ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಒಳ್ಳೆಯ ಅಂಕ ಪಡೆದು ಉತ್ತಮ ಸಾಧನೆಗೈದ ಮಕ್ಕಳನ್ನು ಗುರುತಿಸಿ ಮಕ್ಕಳ ಪ್ರತಿಭಾ ಪುರಸ್ಕಾರ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಹಾಗೂ 7ನೇ ವೇತನ ಅನುಷ್ಠಾನದ ಮನವಿ ಕೊಡುವುದರೊಂದಿಗೆ ಮತ್ತು ಸ್ವಾಗತ ಹಾಗೂ ಬೀಳ್ಕೊಡುವ ಸಮಾರಂಭ ಕಾರ್ಯಕ್ರಮ ನಡೆಯಿತು.
ಹಾಗೆ ನಮ್ಮ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಘೋರ್ಪಡೆ ಸಾಹೇಬರು, ಕಿರಣ್ ಘೋರ್ಪಡೆ ಸಾಹೇಬರು ಆಗಮಿಸಿದ್ದಾರೆ. ಕಿರಣ್ ಘೋರ್ಪಡೆ ಸಾಹೇಬರನ್ನ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಯುತ ಸಿದ್ದಣ್ಣ ಹೊರಮನಿ ಅವರು ಪುಷ್ಪದೊಂದಿಗೆ ಹಾರ್ದಿಕ ಸ್ವಾಗತವನ್ನು ಕೋರಬೇಕಾಗಿ ಅವರನ್ನು. ನಮ್ಮ ಚೆನ್ನಮ್ಮನ ಕಿತ್ತೂರು ತಾಲೂಕಿಗೆ ನೂತನವಾಗಿ ಆಗಮಿಸಿದಂತ ನಮ್ಮ ಆತ್ಮೀಯ ಸಾಹೇಬರಂತ ಶ್ರೀಯುತ ಶಿವಾಯಿ ತುಬಾಗಿ ಸಾಹೇಬರನ್ನ ನಮ್ಮ ಕಲ್ಮಣ್ ಸರ್ ಅವರು, ವಿಕಾಸ್ ಕಲ್ಮಣ್ ಸರ್ ಅವರು, ಸೊಸೈಟಿಯ ಅಧ್ಯಕ್ಷರಂತ ಕಲ್ಮಣ್ ಸರ್ ಅವರು ಪುಷ್ಪದೊಂದಿಗೆ ಹಾರ್ದಿಕ ಸ್ವಾಗತವನ್ನು ಕೋರಬೇಕಾಗಿ. ಈ ಸಭೆಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಂತ ಎಸ್ ಬರಗಾಲಿ ಅವರನ್ನ ನಮ್ಮ ಜಾಧವ್ ಸರ್ ಅವರು, ರಾಜ್ಯ ಪರಿಷತ್ ಸದಸ್ಯರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಅವರು ಪುಷ್ಪಾರ್ಪಣೆಯೊಂದಿಗೆ ಹಾರ್ದಿಕ ಅಧ್ಯಕ್ಷರನ್ನ ಸ್ವಾಗತಿಸಿಕೊಳ್ಳಬೇಕಾಗಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಪರಮಪೂಜ್ಯ ಶ್ರೀ ಮಡಿವಾಳ ರಾಜಯೋಗೇಂದ್ರ ಮಹಾಸ್ವಾಮಿಗಳ ಕಲ್ಮಠ ಹಾಗೂ ಉದ್ಘಾಟಕರಾಗಿ ಆಗಮಿಸಿದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು, ಕಿತ್ತೂರು ಕ್ಷೇತ್ರ ಸರ್ಕಾರಿ ನೌಕರರ ಮೂರು ಬೇಡಿಕೆಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರುತ್ತೇನೆ ಅಂತ ಹೇಳಿದರು.
ಕರ್ನಾಟಕ ಸರ್ಕಾರವು ರಾಜ್ಯ 7ನೇ ವೇತನ ಆಯೋಗ ನಿಗದಿಪಡಿಸಿದ ದಿನಾಂಕ 6 ತಿಂಗಳು ಅವಧಿಯೊಳಗೆ ವರದಿ ಪಡೆಯದೆ 19/5/2023ರಿಂದ 6 ತಿಂಗಳು ಮತ್ತು 6/11/2023ರಿಂದ 6 ತಿಂಗಳು ಸೇರಿದಂತೆ ಎರಡು ಬಾರಿ ಅವಧಿಯನ್ನು ವಿಸ್ತರಿಸುತ್ತದೆ.
ಓಕೆ.